ಸರ್ವಶಕ್ತ ದೇವೆರ್ ಬೊಕ್ಕ ಜೀವನದ ಉದ್ದೇಶ.
ಒಂಜಿ ಸಾಲ್ ಬಾರಿ ಬಾರೊದ ಕಲ್ಲುಲು ಒಂಜೆಗೊಂಜಿ ಒರಗ್‌ದ್ ಉಪ್ಪುನನ್ ನಿನೆಪುಲೆ. ಪ್ರತಿಯೊಂಜಿ ಕಲ್ಲುಲಾ ಪಿರವು ಇತ್ತಿನ ಕಲ್ಲುಗು ಒರಗ್‌ದ್ ಉಂತುಂಡು, ಬೊಕ್ಕ ಆ ಪಿರವುದ ಕಲ್ಲುಲಾ ಬೇತೆ ಒಂಜ ಕಲ್ಲುಗು ಒರಗ್‌ದ್ ಉಂತುಂಡು, ಅಕೇರಿಗ್ ಆ ಮಾತಾ ಕಲ್ಲುಲುಲಾ ತಿರ್ತ್ ಬೂರುವ. ಅವ್ ಮಾತಾ ಸರಿಯಾದ್ ಉಂತೊಡು ಪಂಡ ಅಕೇರಿಗ್ ಒಂಜ ಶಕ್ತಿ ಉಪ್ಪೊಡು, ಅವ್ ಏರೆನ ಮಿತ್ತಲಾ ಒರಗಂದೆ. ಮಾತೆನ್ಲಾ ಪತ್ತುದು ಉಂತುನ ಶಕ್ತಿ ಪಡೆದಿಪ್ಪೊಡು. ಅವ್ ತನತ್ತ ತಾನೇ ಉಂತೊಡು, ಬೊಕ್ಕ ಬೇತೆ ದಾಲದ ಮಿತ್ತಲಾ ಅವಲಂಬಿತ ಆದಿಪ್ಪೆರೆ ಬಲ್ಲಿ. ಈ ಪ್ರಪಂಚದ ಪ್ರತಿ ಒಂಜ ವಸ್ತುಲಾ ಆ ಕಲ್ಲುಲೆ ಲೆಕ್ಕೊನೆ. ಎಂಚ ಪ್ರತಿ ಕಲ್ಲುಲಾ ಉಂತರೆಗಾದ್ ಬೇತೆ ಕಲ್ಲುಲೆನ ಆಧಾರ ಪಡೆದುಂಡು, ಅಂಚನೆ ಈ ಪ್ರಪಂಚದ್ ಉಪ್ಪುನ ಮಾತಾ ವಸ್ತುಲೆಗ್ಲಾ ಬದ್ಕೆರೆ ಬೇತೆ ವಸ್ತುಲೆನ ಅಗತ್ಯ ಉಂಡು. ಏರೆಗ್ ಗಾಳಿ, ನೀರ್ ಬೊಕ್ಕ ತೆನಸ್ ಬೋಡು. ತೆನಸ್ಗ ಮಣ್ಣ, ಬರ್ಸ ಬೊಕ್ಕ ಸೂರ್ಯನ ಬೊಲ್ಪು ಬೋಡು. ಸೂರ್ಯಗ ಈ ಪ್ರಪಂಚದ ಭೌತಿಕ ನಿಯಮೊಲು ಬೋಡು.
ಈರೇಡೆ ತೂಯರ್ಲಾ
ಒಂಜಿ ವಸ್ತು ಬೇತೆ ವಸ್ತುಲೆನ ಮಿತ್ತ್ ಅವಲಂಬಿತ ಆದುಂಡು. ವಿಜ್ಞಾನ ಈ ಸಂಬಂಧೊಲೆನ ಬಗ್ಗೆ ಎಡ್ಡೆ ವಿವರಿಸುಂಡು. ಒಂಜಿ ವಸ್ತು ಎಂಚ ಬೊಕ್ಕೊಂಜಿ ವಸ್ತುದ ಮಿತ್ತ್ ಆಧಾರ ಪಡೆಯುಂಡು ಪಂದ್ ಪನ್ಪುಂಡು. ಆಂಡ ಕಲ್ಲುಲೆನ ಸಾಲ್ ದಾಯೆಗುಂತುದುಂಡು ಪನ್ಪಿನೆ, ಮಾತೆನ್ಲಾ ಪತ್ತುದುಂತುನ ಪ್ರಶ್ನೆಗೆ ವಿಜ್ಞಾನದ ಕೈಟ್ ಉತ್ತರ ಇಜ್ಜಿ. ಅಯಿಕ್ ಉತ್ತರ ಬೋಡು ಆಂಡ ಈ ಆಧಾರದ ಸರಪಳಿನ್ ದಾಟ್ಟ್ ನಮ್ ತೂವೊಡು. ಮಾತೆನ್ಲಾ ಪತ್ತುದುಂತುನ ಮಹಾಸತ್ತ ಮಿತ್ತೆ, ಏರೆನ ಮಿತ್ತಲಾ ಒರಗಂದೆ, ಏರೆನ ಮಿತ್ತಲಾ ಅವಲಂಬಿತ ಆದಿಪ್ಪೆರೆ. ಮಾತೆನ್ ಪತ್ತುದುಂತುನ ಆಂಡ ಬೇತೆ ದಾಲ ಆಧಾರ ಬೋಡಾಂದಿನ ಅಮಗ್ಗೆ ಜೀವನದ ಉದ್ದೇಶ ಅಂಚಾದ್. ಸರ್ವಶಕ್ತ ದೇವೆರ್ ನಮ್ಮನ್ ಬೊಕ್ಕೊ ನಮ್ ಸುತ್ತಮುತ್ತ ಇಪ್ಪುನ ಮಾತೆನ್ಲಾ ಸೃಷ್ಟಿ ಮಲ್ತೆರ್.
ನಮ್ ಸುತ್ತಲ ತೂಂಡ ಪ್ರತಿ ಒಂಜಿಕೆಕ್ಲಾ ಒಂಜಿ ನಿರ್ದಿಷ್ಟ ಉದ್ದೇಶ ಉಂಡು ಪಂಡದ್ ಗೊತ್ತಾಪುಂಡು. ಸೂರ್ಯೆ ಭೂಮಿಗ್ ಬೆಚ್ಚ ಕೊರ್ಪೆ, ನೀರ್ನ್ ಆವಿ ಮಲ್ತದ್ ಮುಗಿಲ್ ಮಲ್ಪೆ. ಗಾಳಿ ಮುಗಿಲ್ನ ಬಲ್ಸ ಬರ್ಪಿನ ಬರ್ಸ, ಗಿಡ ಪ್ರಾಣಿಲು ಮನುಷ್ಯರೆಗ್ ತೆನಸ್ ಕೊರ್ಪುಂಡು. ಈ ಪ್ರಪಂಚಡ್ ದಾಲಾ ಉದ್ದೇಶ ಉಂಡು ಪಂಡಾಂಡ
ಒಂಜಿ ಪ್ರಶ್ನೆ ಬರ್ಪುಂಡು.
ಮಾತೆರ್ದ್ಲಾ ಎಚ್ಚ ಬುದ್ಧಿಶಕ್ತಿ ಬೊಕ್ಕೊ ಅರಿವು ಇಪ್ಪುನ ನರಮಾನಿಯನ್ ಸರ್ವಶಕ್ತ ದೇವೆರ್ ದಾಯೆಗ್ ಸೃಷ್ಟಿ ಮಲ್ತೆರ್? ಈ ಪ್ರಶ್ನೆಗ್ ಉತ್ತರ ಕೊರಿಯರೆ ದೇವೆರ್ ಪ್ರವಾದಿಲೆನ್ ಕಡಪುಡಿಯೆರ್. ಪ್ರವಾದಿಲಾಯಿನ Adam, Noah, Abraham, Moses, David, Solomon, Jesus, John ಬೊಕ್ಕ ಕೆರೀದ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಕ್ಕುಲು ಮಾತಾ ಪಂಡಿನ ವಿಷಯ ಒಂಜೇ.
ದೇವೆರ್ ಮನುಷ್ಯನ್ ಸೃಷ್ಟಿ ಮಲ್ತಿನ ಉದ್ದೇಶ ಅಯನ್ ಆರಾಧನೆ ಮಲ್ಪರೆ ಬೊಕ್ಕ ಅಯನ್ ಆದೇಶ ಪಾಲನೆ ಮಲ್ಪರೆ.
ಈ ಲೋಕದ ಜೀವನ ದೇವೆರೆಗ್ ನಮೆತ್ತ ವಿಧೇಯರಾದ್ ಉಲ್ಲ ಪಂಡ ತೂಪಿನ ಒಂಜಿ ಪರೀಕ್ಷೆ. ನಮ್ಮ ಪ್ರತಿ ಕೆಲಸ, ಪಾತೆ, ಆಲೋಚನೆ ಬೊಕ್ಕ ಉದ್ದೇಶೋಲೆನ್ ಮಲಕ್ಕಲು ದೇವಚಾರೆರ್ ಬರೆದ ದೀಪೇರ್ ದೀಪೇರೆ ದೀಪಲ ದೇವರೇ. ಬೇದಾಕುಲು ಶಾಶ್ವತವಾದ್ ಸ್ವರ್ಗೋಡು ಪರಾಡೈಸ್ ಸುಖಕ್ ಉಪ್ಪುವೇರ್. ಏರ್ ನಂಬಿಕೆ ದೀಜರೋ ಬೊಕ್ಕ ಸರ್ವಶಕ್ತ ದೇವೆರೆನ್ ತಿರಸ್ಕಾರ ಮಲ್ತುವೇರೋ ಅಕುಲು ನರಕಡ್ ಶಾಶ್ವತ ಶಿಕ್ಷೆಗ್ ಗುರಿಯಾಪೇರ್. ಸತ್ಯ ನಂಕೆಂಚ ಗೊತ್ತಾಪುಂಡು? ಪ್ರವಾದಿಲು ಬತ್ತೇರ್ ಪಂಡ ನಂಕೆಂಚ ಗೊತ್ತಾಪುಂಡು? ಅಕುಲು ದೇವೆರೆರೆನ್ ಪಡೆಯಿನ ದೈವಿಕ ಗ್ರಂಥೋಲೆನ್ ಬುಡುದು ಪೋತೆರ್. ಮಾತಾ ದೈವಿಕ ಗ್ರಂಥೋಲು ಕಾಲ ಕರಿನಚನೆ ಬದಲಾತಂಡ ಪವಿತ್ರ Quran ದುಲಿ ಅತಾನೋರದ ಬದಲಾವಣೆ ಆವಂದೆ ಸುರಕ್ಷಿತವಾದುಂಡು.
ಆಂಡ ಪವಿತ್ರ Quran ನಿಜವಾದ್ಲ ಸರ್ವಶಕ್ತ ದೇವೆರೆರ್ದ್ ಬತ್ತಿನವ ಪಂಡ್ ನಂಕ್ ಎಂಚ ಗೊತ್ತಾಪುಂಡು? ದೇವೆರೆಗ್ ಉಪ್ಪೊಡಾಯಿನ ಗುಣಲಕ್ಷಣಲೆನ ಬಗ್ಗೆ ಆಲೋಚನೆ ಮಲ್ಪುಗ. ದೇವೆರೆಗ್ ಆದಿ ಬೊಕ್ಕ ಅಂತ್ಯ ಉಪ್ಪೇರೆ ಬಲ್ಲಿ. ಒಂಜಿ ವೇಳೆ ಆಯಗ್ ಆರಂಭ ಇತ್ತಂಡ್ ಆಂಡ ಏರಾ ಉಂಡು ಮಲ್ಪೊಡಾವುಂಡು. ಅಂಚಾದ್ ಆಯ ಏರೆನ ಆಧಾರಲಾ ಇಜ್ಜಂದಿನ ದೇವೆರಯಾರೆ ಸಾಧ್ಯ ಇಜ್ಜಿ. ಆಯಗ್ ಅಂತ್ಯ ಸಾವು ಉಂಡು ಆಂಡ ಆಯೆ ಮಾತೆನ್ಲಾ ಪತ್ತುದುಂತುನ ಶಕ್ತಿ ಆಯೆರೆ ಸಾಧ್ಯ ಇಜ್ಜಿ. ದಾಯೆಗ್ ಪಂಡ ಆಯನ ಅಂತ್ಯ ಆದ್ ಪೋಂಡು. ಆಯನ್ ನಂಬಿದಿನ ಮಾತಾ ವಸ್ತುಲುಲಾ ನಾಶ ಆಪುಂಡು. ಅಂಚಾದ್ ದೇವೆರೆಗ್ ಅದಿಲಾ ಇಜ್ಜಿ, ಅಂತ್ಯಲಾ ಇಜ್ಜಿ. ಅಂಚನೆ ಆಯೆ ಒರಿಯೇ ಆದಿಪ್ಪೊಡು. ರಡ್ಡ್ ಜನ ಸೃಷ್ಟಿಕರ್ತೆರ್ ಇತ್ತೆರಾಂಡ ಒರಿಯನ ಇಷ್ಟ ನನೊರಿಯನ ಶಕ್ತಿನ್ ಕುಗ್ಗಿಸಾವುಂಡು. ಸೀಮಿತ ಶಕ್ತಿ ಉಪ್ಪುನಾಯ ದೇವೆರಯಾರೆ ಸಾಧ್ಯ ಇಜ್ಜಿ.
ಉದಾಹರಣೆಗ್, ಒಂಜಿ ಸೃಷ್ಟಿಕರ್ತೆಗ್ ಸೂರ್ಯ ಮೂಡೊಡು ಪನ್ಪಿನ ಆಸೆ ಇತ್ತ್ ನನೊಂಜಿ ಸೃಷ್ಟಿಕರ್ತೆಗ್ ಸೂರ್ಯ ಮುರುಂಗೊಡು
ಪನ್ಪಿನ ಆಸೆ ಇತ್ತಂಡಾಂಡ ಏರಾ ಅಂಡಲಾ ಒರಿಯಗ್ ಮಾತ್ರ ಗೆಲ್ಪರೆ ಸಾಧ್ಯ. ಸೋತ್ ಪೋಯಿನಾಯೆ ಶಕ್ತಿಹೀನೆ ಅಪೆ ಬೊಕ್ಕ ಶಕ್ತಿಹೀನ ಐನಾಯೆ ಮಾತನ್ಲಾ ಪತುದುಂತುನ ದೇವರ ಐರೆ ಸಾಧ್ಯ ಇಜ್ಜಿ. ಅಕೇರಿಯಾದ್ ಅಯೇ ಐನ ಸೃಷ್ಟಿದ ಲೆಕ್ಕ ಉಪ್ಪೆರೆ ಬಲ್ಲಿ. ಅಂಚ ಇತ್ತಂಡಾಂಡ ಆಯಲಾ ಸೃಷ್ಟಿದ ಲೆಕ್ಕನೆ ಬೇತೆ ದಾಲದ ಮಿತ್ತ ಅವಲಂಬಿತ ಆದುಪ್ಪುವೆ. ಅಪಗ ಅಯೇ ಮಾತನ್ಲಾ ಪತುದುಂತುನ ಶಕ್ತಿ ಐರೆ ಸಾಧ್ಯ ಇಜ್ಜಿ. ಇತ್ತ ಇರೇ ಆಲೋಚನೆ ಮಲ್ಪುಲೆ, ಜನಕುಲು ಪೂಜೆ ಮಲ್ಪುನ ದೇವರೆಡ್ ವಾ ದೇವರ ತರ್ಕಗ್ ಸರಿಯಾದ ಹೋಲಿಕೆ ಅಪೆ? ಪವಿತ್ರ Quran ಕಡಪುದಿನ ಆ ದೇವರ ಮಾತ್ರ. ಅಧ್ಯಾಯ 38 Allah ಪನ್ಪೇರ್, ಪನ್ಲೆ ಅಯೇ Allah, ಅಯೇ ಏಕೈಕೆ. Allah ಸ್ವತಂತ್ರೆ, ಏರೇನಲಾ ಹಂಗು ಇಜ್ಜಂದಿನಾಯೆ. ಅಯೇ ಏರೇಗಲಾ ಜನ್ಮ ಕೊರ್ತುಜೆ, ಅಂಚನೆ ಅಯೇ ಏರೇಗಲಾ ಪುಟ್ಟುಜೆ. ಬೊಕ್ಕ ಐಗಾ ಸಮಾನರಾದ ಏರ್ಲಿಜ್ಜೇರ್, ಒರಿಯೇ ದೇವ.
ದಾಲಾ ಬೋಡಾಂಡಿನಾಯೆ, ಮಗೆ ಇಜ್ಜಿ, ಅಮ್ಮೆ ಇಜ್ಜಿ, ಸೃಷ್ಟಿದ ಲೆಕ್ಕ ಅತ್ತಂದಿನಾಯೆ,
ಪಾಲುದಾರೆರ್ ಇಜ್ಜಿ, ಸಮಾನರ್ ಇಜ್ಜಿ, ತರ್ಕ ಪ್ರಕಾರ ದೇವೆರೆನ್ ವಿವರಿಸುಂಡು. ಉಂದೇ ಕಾಕತಾಳೀಯ ಅತ್ತ್. ಈ ಪವಿತ್ರ Quran ಆ ಪ್ರಪಂಚದ ಸೃಷ್ಟಿಕರ್ತೆ ಆಯಿನ ಸರ್ವಶಕ್ತಿ Allah ಕಡಪುದಿನ ಗ್ರಂಥ ಪಂಡ ಪನ್ಪೇರೆ ಉಂಡೆ ಸಾಕ್ಷಿ ಉಂಡು.
ಉಂಡೆ ಕಾಕತಾಳೀಯ ಅತ್ತ್. ಈ ಪವಿತ್ರ Quran
ಆ ಪ್ರಪಂಚದ ಸೃಷ್ಟಿಕರ್ತೆ ಆಯಿನ ಸರ್ವಶಕ್ತಿ Allah ಕಡಪುದಿನ ಗ್ರಂಥ ಪಂಡ ಪನ್ಪೇರೆ ಉಂಡೆ ಸಾಕ್ಷಿ ಉಂಡು.
ಉಂಡೆ ಕಾಕತಾಳೀಯ ಅತ್ತ್.
ಈ ಪವಿತ್ರ Quran ಆ ಪ್ರಪಂಚದ ಸೃಷ್ಟಿಕರ್ತೆ ಆಯಿನ ಸರ್ವಶಕ್ತಿ Allah ಕಡಪುದಿನ ಗ್ರಂಥ ಪಂಡ ಪನ್ಪೇರೆ ಉಂಡೆ ಸಾಕ್ಷಿ ಉಂಡು.
ಉಂಡೆ
ಕಾಕತಾಳೀಯ ಅತ್ತ್. ಈ ಪವಿತ್ರ Quran ಆ ಪ್ರಪಂಚದ ಸೃಷ್ಟಿಕರ್ತೆ ಆಯಿನ ಸರ್ವಶಕ್ತಿ Allah ಕಡಪುದಿನ ಗ್ರಂಥ ಪಂಡ ಪನ್ಪೇರೆ ಉಂಡೆ ಸಾಕ್ಷಿ ಉಂಡು.
ಉಂಡೆ
ಕಾಕತಾಳೀಯ ಅತ್ತ್. ಈ ಪವಿತ್ರ Quran ಆ ಪ್ರಪಂಚದ ಸೃಷ್ಟಿಕರ್ತೆ ಆಯಿನ ಸರ್ವಶಕ್ತಿ Allah ಕಡಪುದಿನ ಗ್ರಂಥ ಪಂಡ ಪನ್ಪೇರೆ ಉಂಡೆ ಸಾಕ್ಷಿ ಉಂಡು.
ಉಂಡೆ
ಕಾಕತಾಳೀಯ ಅತ್ತ್. ಈ ಆಹ್ವಾನ ಅಂಚಾದ್ ಎಂಕುಲು ಈರೇನ್ Islam ಧರ್ಮಗ್ ಆಹ್ವಾನಿಸವಂದುಲ್ಲ. ಆಕಾಶ ಭೂಮಿ ಬೊಕ್ಕ ಮಾತೆನಲ ಸೃಷ್ಟಿ ಮಲತಿನ ಆ ಸತ್ಯ ದೇವೆರೆನ್ ಆರಾಧನೆಗ ಬಲೆ.
Islam ಧರ್ಮಗ್ ಸೇರಿಯಾರೆ ಮನಸಾರೆ ಇಂಚ ಪನ್ಲೆ: ಆರಾಧನೆ ಯೋಗ್ಯರಾಯಿನಾಯೆ Allah ಹೊರತುಪಡಿಸಾದ್ ಬೇತೆ ಏರ್ಲ ಇಜ್ಜಿ ಪಂಡದ್ ಯಾನ್ ಸಾಕ್ಷಿ ಪನ್ಪೆ, ಬೊಕ್ಕ ಮುಹಮ್ಮದರ್ ಅಲ್ಲಾಹನ ಪ್ರವಾದಿ ದೂತರ್ ಪಂಡದ್ ಯಾನ್ ಸಾಕ್ಷಿ ಪನ್ಪೆ. ಅಶದು ಅನ್ ಲಾ ಇಲಾ Allah ಮೊಹಮ್ಮದನ್ ರಸೂಲುಲ್ಲಾ. ಎಂಕುಲು ಪಂಡಿನ ತಪ್ಪು ಆಂಡ ಈರೆನ ಮುಂಜಿ ನಿಮಿಷ ಸಮಯ ಮಾತ್ರ ಹಾಳಾವು. ಸತ್ಯ ಆಂಡ ಇಂದೆನ್ ತಿರಸ್ಕಾರ ಮಲ್ತಂಡ ಈ ಲೋಕದ ಜೀವನ ಮುಗಿದ್ ಬರ್ಪಿನ ಶಾಶ್ವತ ಜೀವನತ್ ಈರ್ ಮಾತೆನ್ಲಾ ಕಳೆವೊನ್ವರ್. ಶಾಶ್ವತವಾಯಿನ ನೆಮ್ಮದಿದ ಬಾಕಿಲ್ ಏರೆಗಾದ್ ಅರಾಂಡುಂಡು. ಈರ್ ಉಲಯಿ ಬರ್ಪರ.